ಪಾಂಡವಪುರ ತಾಲೂಕಿನ ಚಲುವರಸನಕೊಪ್ಪಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಜ್ರ ಮಹೋತ್ಸವ 75ರ ಸಂಭ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿತು. ಈ ವೇಳೆ ಶಾಲಾ ಮಕ್ಕಳು ಕಿಂದರಿಜೋಗಿ ನಾಟಕ, ಜಾನಪದ ನೃತ್ಯ, ಇತರೆ ಗೀತೆಗಳ ಆಕರ್ಷಕ ನೃತ್ಯ ಪ್ರದರ್ಶಿಸುವ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದರು. ಅಧ್ಯಕ್ಷತೆ ವಹಿಸಿದ ಮೇಲ್ಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ಶಿಕ್ಷಕರು ಹೆಚ್ಚಿನ ಆಸಕ್ತಿ ವಹಿಸಬೇಕು. ಸರ್ಕಾರಿ ಶಾಲೆ ಅಭಿವೃದ್ಧಿ ಹೊಂದಿದರೆ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿದೆ ಎಂದರು. ಮಕ್ಕಳು ವಿವಿಧ ವಿಷಯಗಳು ಕಲಿಯಲು ಹೆಚ್ಚು ಆಸಕ್ತಿ ವಹಿಸಬೇಕು. ಜೊತೆಗೆ ವಿಷಯವಾರು ಪ್ರಶ್ನೆ ಕೇಳುವ ಮನೋಭಾವನೆ ಬೆಳೆಸಿಕೊಳ್ಳಬೇಕೆಂದರು. ಚಲುವರಸನಕೊಪ್ಪಲು ಶಾಲೆಯ ಮುಖ್ಯ ಶಿಕ್ಷಕ ಕುಮಾರ್ ಅವರ ಮತ್ತವರ ಸಹೋದ್ಯೋಗಿಗಳು ಹೆಚ್ಚು ಮಕ್ಕಳನ್ನು ಶಾಲೆಗೆ ದಾಖಲಾತಿ ಮಾಡಿ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿಸಿದ್ದಾರೆ. ಇವರಿಗೆ ಗ್ರಾಮಸ್ಥರು ಬೆಂಬಲವಾಗಿ ನಿಂತಿದ್ದಾರೆ. ಮಕ್ಕಳ ಪ್ರತಿಭೆ ಹೊರಬರಲು ರಂಗಮಂಟಪ ನಿರ್ಮಿಸಿದ್ದಾರೆ. ಜೊತೆಗೆ ಅತಿಥಿ ಶಿಕ್ಷಕರು ತಮ್ಮ ಸಂಬಳದಿಂದಲೇ ವೇತನ ಕೊಡಲು ಮುಂದಾಗಿದ್ದಾರೆ. ಇದೇ ರೀತಿ ಎಲ್ಲ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಗೊಂಡರೆ ಉನ್ನತ ಮಟ್ಟದ ಶಿಕ್ಷಣ ದೊರಕಲು ಸಾಧ್ಯವಾಗಲಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿಕುಮಾರ್ ಮಾತನಾಡಿ, ಸಾರ್ವಜನಿಕ ಸಹಕಾರದಿಂದ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದುತ್ತಿವೆ. ಶಿಕ್ಷಣ ಇಲಾಖೆಯಿಂದ ಹೆಚ್ಚಿನ ಸಹಕಾರ ಸೌಲಭ್ಯ ನೀಡಲಾಗುವುದು. ಹೆಚ್ಚು ಹೆಚ್ಚು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಕ್ಷೇತ್ರ ಸಮನ್ವಯಾಧಿಕಾರಿ ಕೆಎನ್ ಪ್ರಕಾಶ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎನ್ ಕೆಂಪೇಗೌಡ, ನಿರ್ದೇಶಕ ಕೆ ಯುವರಾಜ್, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಸಿಆರ್ಪಿ ನಾಗೇಶ್, ಗ್ರಾಮದ ಮುಖಂಡ ವೈಎಸ್ ಸುಬ್ಬಯ್ಯ, ಗ್ರಾಪಂ ಸದಸ್ಯರಾದ ಮಿಥುನ್ ಅರುಣ್, ಮುಖ್ಯ ಶಿಕ್ಷಕ ಕೆಬಿ ಕುಮಾರ್, ಸಹ ಶಿಕ್ಷಕ ಮೋಹನ್ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಸಹ ಶಿಕ್ಷಕರು, ಗ್ರಾಮಸ್ಥರು, ಪೋಷಕರು ಹಾಜರಿದ್ದರು.
ಚೆನ್ನಾಗಿ ನಡೀತಿರೋದು ನಿಮ್ಗಳಿಗೆ ಗೊತ್ತಿರೋಂಥ ವಿಷಯ. ಪಕ್ಕದ ಊರುಗಳಿಂದನೂ ಬಂದು ಇಲ್ಲಿ ಮಕ್ಕಳುಗಳು ದಾಖಲೆ ಮಾಡ್ಕೊಂಡು ಇಲ್ಲಿ ವ್ಯಾಸಂಗ ಮಾಡ್ತಿರೋದು ಗೊತ್ತಿರೋದು. ಯಾಕೆ ಅಂತ ಹೇಳಿದ್ರೆ ಟೀಚರ್ಗಳು ಅವರೇ ಸ್ವತಃ ಆಸಕ್ತಿ ವಹಿಸಿ ನಾವು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಅವ್ರ ಸಂಬಳ ಬಂದಿದ್ರಲ್ಲಿ ಬೇರೆ ಅತಿಥಿ ಶಿಕ್ಷಕರಿಗೂ ಸಂಬಳನ ಕೊಟ್ಟು ನಿಮ್ಗೆಲ್ಲ ಗೊತ್ತಿರೋ ವಿಷಯ, ಅದನ್ನೆಲ್ಲ ಮಾಡಿ ಮಕ್ಕಳಿಗೆ ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇದೊಂದು ಮಾದರಿ ಶಾಲೆಯಾಗಿ ಕುಮಾರ್ ಮಾಸ್ಟ್ರು ಅವರ ಮತ್ತೆ ಎಲ್ಲ ಟೀಚರ್ಗಳು ಸೇರಿ ಮಾಡಿರೋದು. ಮೊದಲನೇದಾಗಿ ಕುಮಾರ್ ಮಾಸ್ಟ್ರು ಮತ್ತೆ ಎಲ್ಲ ಟೀಚರ್ಗಳಿಗೆ ಈ ಒಂದು ಒಳ್ಳೆಯ ಕೆಲಸ ಮಾಡ್ತಿರೋದಕ್ಕೆ ನಿಮ್ಮ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ಎಲ್ಲ ಶಾಲೆಗಳು ಮಾಡಿದ್ರೆ ನಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಉನ್ನತ ಮಟ್ಟದ ಶಿಕ್ಷಣನ ಪಡೆಯೋಕ್ಕೆ ಅವ್ರಿಗೆ ಅನುಕೂಲ ಆಯ್ತದೆ. ಇದೇ ರೀತಿ ನೀವುಗಳು ಅವ್ರ ಜೊತೆ, ಕುಮಾರ್ ಮಾಸ್ಟರ್ ಜೊತೆ ಮತ್ತೆ ಅವರೆಲ್ಲ ಟೀಚರ್ಸ್ ಜೊತೆ ಸ್ಥಳೀಯ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತಿದ್ದೀರಿ. ಇದೇ ರೀತಿ ನೀವು ಮುಂದುವರಿಸ್ಕೊಂಡು ಹೋಗಿ ಅಂತ ನಿಮ್ಮಲ್ಲೂ ಕಳಕಳಿಯ ಮನವಿ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಆಗಿರಿ ಅಂತ ಹೇಳಿ, ಇನ್ನು ಮಕ್ಕಳಿಗೆ ಈ ತರ ಕಾರ್ಯಕ್ರಮಗಳ ಮೂಲಕ ಅವರ ಪ್ರತಿಭೆನ ಈಚೆ ತರಕ್ಕೆ ನೀವೊಂದು ಸ್ಟೇಜನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೀರಿ. ಈ ತರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗ್ಲಿ. ಮತ್ತೆ ಮಕ್ಕಳಿಗೆ ಹೇಳೋದಿಷ್ಟೇ, Never stop learning. ಏನೇ ಯಾವುದೇ ತರ ವಿದ್ಯೆ ಆದರೂ ನೀವು ದಯವಿಟ್ಟು ಅದನ್ನ ಆಸಕ್ತಿ ವಹಿಸಿ ಕಲ್ತ್ಕೊಳ್ಳಿ. ಅದಾದ ನಂತರ ಜಾಸ್ತಿ ಪ್ರಶ್ನೆ ಮಾಡಿ, ಯಾಕೆ, ಏನು, ಎತ್ತ, ಹಿಂಗೆ ಯಾಕಿದೆ, ಹಿಂಗೆ ಯಾಕೆ ಇರಬಾರ್ದಿತ್ತು, ಈಗ ಬೇರೆ ತರ ಯಾಕಿಲ್ಲ, ಈಗ ಈ ತರ ಯಾಕಿದೆ ಅಂತ ದಯವಿಟ್ಟು ಹೆಚ್ಚಿನ ಪ್ರಶ್ನೆ ಮಾಡಿ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಕ್ ರೆಡಿ ಆಗವ್ರೆ. ಇನ್ನು ಹೇಳ್ತಾ ಇದ್ರೆ ನನಗೆ ಇಲ್ಲಿಂದ ಕಳಿಸ್ತಾರೆ. ಜಾಸ್ತಿ ಮಾತಾಡಕ್ ಹೋಗಿ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಶಾಲೆಗೆ ಉತ್ತಮವಾಗಿ ಬೆಳೀತಿರೋದು ನಮಗೆ ತುಂಬ ಇಲಾಖೆಗೆ ಹೆಮ್ಮೆ ಅನಿಸುತ್ತೆ. ಇಲಾಖೆಯಿಂದ ತಮಗೇನು ಸಹಾಯ ಅಥವಾ ನಾವೇನು ಸೌಲಭ್ಯಗಳನ್ನು ದೊರಕಿಸ್ಬೋದು, ಅದನ್ನೆಲ್ಲ ದೊರಕಿಸ್ಕೊಳ್ಳಿಕ್ಕೆ ಕಟಿಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಎಲ್ಲ ನಮ್ಮ ಸರ್ಕಾರಿ ಶಾಲೆಗೆ ಹೆಚ್ಚೆಚ್ಚು ಮಕ್ಕಳನ್ನು ಸೇರಿಸಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಮಾನ್ಯ ಶಾಸಕರು ಸನ್ಮಾನ ಸ್ವೀಕರಿಸಬೇಕು ಅಂತ SDM.